ಸೊ ಇವತ್ತು ಹೇಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವತ್ತು ಸಂಡೇ ಮಾರ್ನಿಂಗ್. ನಾನಿವತ್ತು ಬ್ರೇಕ್ಫಾಸ್ಟ್ಗೆ sandwich ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬ್ರೆಡ್ sandwich. ಅದಕ್ಕೆ ಇಲ್ಲಿ ನೋಡಿ, ನಾವು ಮನೇಲಿ ಬೆಳೆದಿರೋಂಥ ಪಾಲಕ್ ಎಷ್ಟು ಚೆನ್ನಾಗಿ ಬಂದಿದೆ. ಪಾಲಕ್ ಅಂದರೆ ತುಂಬಾ ಹೆಲ್ದಿ ಆಗಿದೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ಇದನ್ನು ಕಟ್ ಮಾಡಿಕೊಂಡು ಇದನ್ನು ನಾನು ಸ್ಯಾಂಡ್ವಿಚಿಗೆ ಬಳಸ್ತಾ ಇದ್ದೀನಿ. ಪಾಲಕ್ ಹೇಗೆ ಕಟ್ ಮಾಡಬೇಕಂದ್ರೆ, ಸೀಸರ್ ತೊಗೊಂಡು ಹಿಂಗೆ ಕೈಯಲ್ಲೆಲ್ಲ ಹಿಂಗೆ ಚಿವುಟ್ಬೇಡಿ. ಕೈಯಲ್ಲಿ ಚಿವುಟಿದ್ರೆ ಅದು ಹಾಳಾಗ್ಬಿಡುತ್ತೆ. ನಿಮಗೆ ಸ್ಯಾಂಡ್ವಿಚ್ಗೆ ಎಷ್ಟು ಬೇಕು, ಯಾವ ಥರ ಬೇಕು ಅಂತ ನೋಡ್ಕೊಂಡು ಕಟ್ ಮಾಡಿ. ನೋಡಿ, ಇಷ್ಟು ದೊಡ್ಡ ಎಲೆ ಇದೆ ಅಲ್ವಾ, ಒಂದು ಬ್ರೆಡ್ ಪೀಸ್ಗೆ ಇಷ್ಟು ಇಷ್ಟು ಸಾಕಾಗುತ್ತೆ. ಸೊ ಇದಿದೆಯಲ್ಲ, ಹಿಂಗೆ ಕಟ್ ಮಾಡ್ಕೋಬೇಕು ಈ ರೀತಿ. ನಮ್ಗೆ ಎಷ್ಟು ಬೇಕು ಪಾಲಕ್ ಅದನ್ನು ಕಟ್ ಮಾಡ್ಕೊಳ್ಳೋಣ. ಇಷ್ಟು ಪಾಲಕ್ನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ sandwich ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಕಿಚನ್ಗೆ ಹೋಗೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ನಿಮಗೆ ಯೂಸ್ಫುಲ್ ಆಗುತ್ತೆ. ಹೆಲ್ದಿ sandwich ಮಾಡ್ತಾಯಿದ್ದೀನಿ, ಹಾಗೆ ಡಯಟ್ ಮಾಡೋರ್ಗೂ ತುಂಬ ಯೂಸ್ಫುಲ್. ಏನಂದರೆ, ನಾನು sandwich ಮಾಡೋದಕ್ಕೆ ಪನ್ನೀರನ್ನ ಬಳಸ್ತಾ ಇದ್ದೀನಿ. ಪನ್ನೀರನ್ನ ಬಳಸಿ sandwich ಮಾಡೋಣ ಅಂತ. ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು ಅಂತ ತೋರಿಸ್ತೀನಿ ನಿಮಗೆ. ಬ್ರೆಡ್ನ ತೊಗೊಂಡಿದ್ದೀನಿ. ಪೀಸು ಸೈಜ್ ಸ್ವಲ್ಪ ದೊಡ್ಡದಾಗಿದ್ದರೆ ನಿಮಗೆ ಯೂಸ್ಫುಲ್ ಆಗುತ್ತೆ. ಹಾಗೆ ಮಯೋನೀಸ್ ತೊಗೊಂಡಿದ್ದೀನಿ, ವೆಜ್ ಎಗ್ ಮಯೋನೀಸ್ ತೊಗೊಂಡಿದ್ದೀನಿ. ನಿಮಗೆ ವೆಜ್ ಎಗ್ ನಾನ್ ವೆಜ್ ಯಾವುದಾದ್ರೂ ಸಿಗುತ್ತೆ, ನೀವು ಯಾವುದಾದ್ರೂ ಬಳಸ್ಬೋದು. ಪಾಲಕ್ ನಾನಾಗಲೇ ತೋರಿಸಿದ್ನಲ್ಲ, ಹಾಗೆ ಪಾಲಕ್ ತೊಗೊಂಡಿದ್ದೀನಿ. ಇದು ಬ್ರೆಡ್ ಕ್ರಮ್ಸ್ ನಾನೇ ಮಾಡಿಕೊಂಡೆ, ಇವಾಗ ಮನೇಲಿ ಇರಲಿಲ್ಲ. ಇದು ಪನ್ನೀರ್ನ ನಾನು ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಟೋಟಲ್ 8 ಸ್ಲೈಸ್ ಕಟ್ ಮಾಡ್ಕೊಂಡಿದ್ದೀನಿ. ಪನ್ನೀರ್ಗೆ ಬ್ಯಾಟರ್ ಬೇಕು, ಅದಕ್ಕೆ ಬ್ಯಾಟರ್ನ ಕಟ್ ಮಾಡ್ಕೊಂಡಿದ್ದೀನಿ. ಈ ಬ್ಯಾಟರ್ಗೆ ನಾನು ಕಡಲೆ ಹಿಟ್ಟು, ಸ್ವಲ್ಪ ಸಾಲ್ಟು, ಹಾಗೆ ಚಿಲ್ಲಿ ಪೌಡರ್, ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಬ್ಯಾಟರ್ ಮಾಡ್ಕೊಂಡಿದ್ದೀನಿ. ಏನೇನು ವೆಜಿಟೇಬಲ್ಸ್ ತಗೊಂಡಿದ್ದೀನಿ ಅಂದರೆ, ಟೊಮ್ಯಾಟೊ ಸ್ಲೈಸ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಕ್ಯಾಬೇಜ್, ಆನಿಯನ್ ಮತ್ತು ಕ್ಯಾರೆಟ್ ಇಷ್ಟನ್ನು ಈ ಸೈಜ್ಗೆ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಸೇರಿಸ್ಕೊತಾ ಇದ್ದೀನಿ. ಫ್ಲೇಕ್ಸ್ ಸೇರಿಸಿದ್ದೀನಲ್ವಾ, ಸ್ವಲ್ಪ ನಾನು ಇಷ್ಟೇ ಸಾಲ್ಟ್ ಸೇರಿಸ್ಕೊತಾ ಇದ್ದೀನಿ,
ನಮಕ್,
ಸ್ವಲ್ಪ ಪೆಪ್ಪರ್, ಇಷ್ಟೇ ಸಾಕು. ನೆಕ್ಸ್ಟ್ ಇವಾಗ ನಾನು ಇದಕ್ಕೆ ಮಯೋನೀಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಮಯೋನೀಸ್ ಬೇಡ ಅಂದರೆ ನೀವು ಮನೇಲಿ ಸಾಸ್ ಮಾಡ್ಕೋಬಹುದು. ಅದೇ ವೈಟ್ ಸಾಸ್ ಪಾಸ್ತಾ ಮಾಡ್ತೀರಲ್ಲ ಹಾಗೆ ಅದನ್ನು ಸಹ ಇದು ಸೇರಿಸ್ಕೋಬೋದು. ನಾನು ಮಯೋನೀಸ್ ಇರೋದ್ರಿಂದ ಇದನ್ನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಸ್ವಲ್ಪ ಸಣ್ಣದಾಗಿ ಸ್ಲೈಸ್ ಮಾಡಿಕೊಂಡ್ರೆ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಮ್ಯಾರಿನೇಟ್ ಮಾಡಿ ಇಟ್ಕೋತೀನಿ, ಈ ಸೈಡಲ್ಲಿರಲಿ. ಫಸ್ಟ್ ಸ್ಟೆಪ್ ಬಂದು ಒಂದು ಪ್ಯಾನ್ ತೊಗೊಳ್ಳಿ, ಸ್ವಲ್ಪ ಬಟರ್ ಹಾಕೊಳ್ಳೋಣ. ಅಲ್ಲ ಸಾರಿ, ಬಟರ್ ಅಂತ ಗೀ. ನಿಮ್ಮ ಹತ್ರ ಬಟರ್ ಇದ್ದರೂ ನೀವು ಅದನ್ನು ಸೇರಿಸ್ಕೋಬೋದು. ಬ್ರೆಡ್ ಏನು ತೊಗೊಂಡಿದ್ದೀರಾ ಅದನ್ನು ಜಸ್ಟ್ ಹಿಂಗೆ ಹಾಕ್ಕೊಂಡು ಎರಡು ಸೈಡು ಈ ಥರ ಮಾಡ್ಕೊಳ್ಳಿ ಅಷ್ಟೇ, ಅದನ್ನೇನಿಲ್ಲ, ಜಾಸ್ತಿ ಫ್ರೈ ಮಾಡೋ ಹಾಗಿಲ್ಲ. ಇಷ್ಟ ಆದರೆ ಸಾಕು, ಎರಡು ಸೈಡು ಅಷ್ಟು ಮಾಡ್ಕೊಳ್ಳಿ. ಬ್ರೆಡ್ಡನ್ನು ಈ ಥರ ಟೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಪನ್ನೀರ್ನ ಹಾಕೋಣ. ಸ್ಲೈಸ್ ಏನು ಮಾಡ್ಕೊಂಡಿದ್ವಿ ಆ ಪನ್ನೀರ್ನ ಹಾಕ್ಕೊಂಡು ಈ ಪನ್ನೀರ್ನ ಈ ಬ್ರೆಡ್ ಕ್ರಮ್ಸ್ ಇದೆಯಲ್ಲ ಇದಕ್ಕೆ ಈ ಥರ ಹಾಕೋಬೇಕು. ಏನಕ್ಕೆ ಅಂದರೆ ಪನ್ನೀರ್ ಹಾಗೆ ತಿನ್ನೋದಕ್ಕೆ ಆಗೋದಿಲ್ಲ, ಈ ಥರ ಮಾಡ್ಕೊಂಡಾಗ ಅದು ಫ್ರೈ ಆಗಿರುತ್ತಲ್ಲ, ಚೆನ್ನಾಗಿರುತ್ತೆ. ಇವಾಗ ಪ್ಯಾನ್ಗೆ ಎರಡೇ ಎರಡು ಹನಿ ಇಷ್ಟೇ ಆಯಿಲ್ನ ಹಾಕ್ಕೊಂಡು ಪನ್ನೀರ್ನ ಅದ್ರ ಮೇಲೆ ಟೋಸ್ಟ್ ಮಾಡೋಣ. ಸೊ ಈ ಥರ ಫ್ರೈ ಮಾಡ್ಕೋಬೇಕು. ಹಂಗೆ ಬಾಯಿಗೆ ಹಸಿ ಹಸಿ ಸಿಗುತ್ತೆ. ಎರಡು ಪಾಲಕ್ ಸೇರಿಸ್ಕೊಳ್ಳಿ, ಅಥವಾ ಒಂದು ದೊಡ್ಡದಿದ್ರೆ ದೊಡ್ಡದು ಸೇರಿಸ್ಕೊಳ್ಳಿ, ಒಂದೇ ಒಂದು ಸಾಕು. ಈಗ ನೆಕ್ಸ್ಟ್ ಇದಕ್ಕೆ ನಾವೇನು ಬ್ಯಾಟರ್ ರೆಡಿ ಮಾಡ್ಕೊಂಡ್ವಿ ಅಲ್ಲ ಸಾರಿ ವೆಜಿಟೇಬಲ್ಸ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಇದಕ್ಕೆ ಹಾಕೋಬೇಕು. ಸೊ ನೆಕ್ಸ್ಟ್ ಇನ್ನೂ ಒಂದು ಪೀಸ್ ಸ್ಲೈಸು ಇದನ್ನ ಸೇರಿಸ್ಕೊಂಡು ಸ್ವಲ್ಪ ಮಯೋನೀಸ್ ಅದನ್ನು ಸೇರಿಸ್ಕೊಳ್ಳೋಣ. ನೀವು ಒಂದೇ ಹಾಕೊಳ್ಳಿ, ನಾನಿಲ್ಲಿ ಒಂದೇ ಹಾಕೋದು, ವಿಡಿಯೋಗೋಸ್ಕರ ಎರಡು ಹಾಕ್ತಾ ಇದ್ದೀನಿ. ಒಂದೇ ಒಂದು ಇಟ್ಕೊಂಡು ಇನ್ನು ಒಂದು ಬ್ರೆಡ್ ಇಟ್ಕೊಂಡ್ರೆ ಹೆಲ್ದಿ ಸ್ನ್ಯಾಕ್ಸ್ ರೆಡಿ ಆಗತ್ತೆ. ಈಗ ನನ್ನ ಹಸ್ಬೆಂಡ್ಗೆ ಕೊಟ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ತಿಳ್ಕೊಳ್ಳೋಣ.
So finally healthy sandwich, home made sandwich ಚೆನ್ನಾಗಿದೆ, ನೈಸ್.
ಡಯಟ್ಗೆ ಇದು ಬೆಸ್ಟ್.
ಯಾರಿಗೆಲ್ಲ ಇಷ್ಟ ಆಯಿತು, ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Love you, take care. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನೇ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್ ಬಾಯ್.